ಹಾಯ್ ಹಲೋ ನಮಸ್ಕಾರ, welcome back to YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಆಲ್ರೆಡಿ ಎಲ್ಲರೂ ತಮ್ಲೈನಲ್ಲಿ ನೋಡಿರ್ತೀರಾ. ಸೊ ಇವತ್ತು ಬಂದು ಭೀಮ್ನ ಅಮಾವಾಸ್ಯೆ. ಸೊ ಬೆಳಿಗ್ಗೆನೇ ಎದ್ದು ನಾನು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀನಿ. ಆ್ಯಂಡ್ ನೋಡ್ತಾ ಇರ್ಬೋದು ಇಲ್ಲಿ ವರ್ಣ ಬಂದು ಪುಟಾಣಿಗೆ ತಿಂಡಿ ತಿನ್ನಿಸ್ತಾ ಇದ್ದಾನೆ. ಆ್ಯಂಡ್ ಅವರು ಕೂಡ ಸ್ಕೂಲಿಗೆ ಹೊರಟಿದ್ದಾರೆ, ಯೂನಿಫಾರ್ಮಲ್ಲೇ ಇದ್ದಾರೆ. And most of the time ಹೀಗೆ ಇರುತ್ತೆ ಸಿಚುವೇಶನ್. ಪುಟಾಣಿ ಅವ್ರ ಅಣ್ಣಂದಿರು ಸ್ಕೂಲಿಗೆ ಹೋಗೋಕ್ಕೆ ಮುಂಚೆ ಏನಾದರೂ ಇದ್ದರೆ ಅವರೇ ಬಂದು ತಿಂಡಿ ತಿನ್ನಿಸಿ ಹೊರಡ್ತಾರೆ. ಆ್ಯಂಡ್ ನೋಡ್ತಾ ಇರ್ಬೋದು ಅವ್ರ ಮನೆಯಿಂದನೇ ತಿಂಡಿ ತೊಗೊಂಡು ಬಂದು ಪುಟಾಣಿಗೆ ತಿಂಡಿ ತಿನ್ಸಿ ಹೋಗ್ತಿದ್ದಾನೆ. ಪುಟಾಣಿ ಏನಂತ ಅಂದರೆ ಅವ್ರನ್ನ ಸಿಕ್ಕಾಪಟ್ಟೆ ಹಚ್ಕೊಂಡ್ಬಿಟ್ಟಿದ್ದಾನೆ. ನೋಡ್ತಾ ಇರ್ಬೋದು ಎಷ್ಟು ಕಂಫರ್ಟಬಲಾಗಿ ಕೂತ್ಕೊಂಡು ತಿಂಡಿ ಮಾಡ್ಕೋತಿದ್ದಾನೆ ಅಂತ ಹೇಳಿ. ಸೊ ನಾನು ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಪುಟಾಣಿಗೆ ತಿಂಡಿ ಕೂಡ ಆಯಿತು ಇವಾಗ. ಆ್ಯಂಡ್ ನಾನು ಆಗಲೇ ಹೇಳ್ದಾಗೆ ಇವತ್ತು ಭೀಮ್ನ ಅಮಾವಾಸ್ಯೆ ಇದೆ ಅಲ್ಲ. ಸೊ ನಾನು ವರ್ಷ ವರ್ಷ ನನ್ನ ಮದುವೆಯಿಂದ ಮುಂಚೆಯಿಂದನೂ ಕೂಡ ಜ್ಯೋತಿ ಸ್ತಂಭ ವ್ರತ ಮಾಡ್ಕೊಂಡೇ ಬರ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಕೂಡ ನೋಡ್ತಾ ಇರ್ಬೋದು ವ್ರತಕ್ಕೆಲ್ಲ ಬೇಕಾಗಿರೋಂಥದ್ದನ್ನೆಲ್ಲ ಬೆಳಗ್ಗೆಯಿಂದನೇ ತಯಾರಿ ನಡೆಸಿ ಪುಟಾಣಿನ ಇಟ್ಕೊಂಡು ತಯಾರಿ ನಡೆಸಿದ್ದೀನಿ. ಇದು ತುಂಬಾ ಮುಖ್ಯ, ಯಾಕೆಂದರೆ ಪುಟಾಣಿ ಗೊತ್ತಿರುತ್ತೆ ಸಿಕ್ಕಾಬಟ್ಟೆ ತರಲೆ ನನ್ನ ಮಗ ಆಗೋಗ್ಬಿಟ್ಟಿದ್ದಾನೆ. ಆ್ಯಂಡ್ ಅವನನ್ನು ಇಟ್ಕೊಂಡು ಕೆಲಸ ಎಲ್ಲ ಮುಗಿಸಿ ಆ್ಯಂಡ್ ಇವಾಗ ಪೂಜೆಗೆಲ್ಲ ತಯಾರಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನನ್ನ ಪುಟಾಣಿ ಮುದ್ದು ಅರಗಿಣಿ ಥರ ಓಡಾಡ್ತಾ ಇದೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ. ಆ್ಯಂಡ್ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ, ಪೂಜೆ ಮಾಡೋಣ ಅಂತ ಹೇಳಿ. ಸೊ ಪೂಜೆಗೆ ತಯಾರಿ ಕೂಡ ಆಯಿತು. ಆ್ಯಂಡ್ ಇವತ್ತು ಭೀಮ್ನ ಅಮಾವಾಸ್ಯೆ, ಗಂಡನ ಪಾದ ಪೂಜೆ ಮಾಡೋದಲ್ವ ತುಂಬ ಮುಖ್ಯವಾದದ್ದು. ಸೊ ಹಾಗಾಗಿ ಅದಕ್ಕೂ ಕೂಡ ಎಲ್ಲ ತಯಾರಿ ನಡೆಸಿದ್ದಾಯಿತು. ಆ್ಯಂಡ್ ಇವಾಗ ನಾನು ಹರ್ಷ ಪುಟಾಣಿ ಮೂವರು ಸೇರಿ ಪೂಜೆ ಮಾಡ್ತಾಯಿದ್ದೀವಿ. ಸೊ ಪೂಜೆ ಎಲ್ಲ ಮುಗೀತು. ಪೂಜೆ ಆದಮೇಲೆ ಇವಾಗ ನಾವು ಏನು ಜ್ಯೋತಿ ಸ್ತಂಭಗಳನ್ನ ಮಾಡ್ಕೊಂಡಿರ್ತೀವಿ. ಸೊ ಮೊದಲಿಗೆ ಅಲ್ಲಿಗೆ ಆರತಿ ಮಾಡಬೇಕು. ಸೊ ಇವಾಗ ಮೊದಲು ಆರತಿ ಮಾಡ್ಕೊತಾ ಇದ್ದೀನಿ. ಪುಟಾಣಿ ಅಂತೂ ವಿಪರೀತ ತರಲೆ ಮಾಡ್ತಾನೆ. ಸೊ ಅವನನ್ನು ಇಟ್ಕೊಂಡು ನನಗಂತೂ ಪೂಜೆ ಮಾಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳ್ತೀನಿ. ಬಟ್ ಈಗ ಪುಟಾಣಿ ಇಟ್ಕೊಂಡು ನನಗೆ ಅಷ್ಟೆಲ್ಲ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಸೊ ಫಟಾಫಟ್ ಅಂತ ಮಾಡ್ತೀನಿ. ಆ್ಯಂಡ್ ಇವತ್ತು ಗುರುವಾರ ಕೂಡ ಆಗಿರೋದ್ರಿಂದ ನಾನು ಪ್ರತಿ ಗುರುವಾರ ರಾಯರಿಗೆ ತುಪ್ಪದ ಬತ್ತಿ ಬೆಳಗ್ತೀನಿ. ಸೊ ಹಾಗಾಗಿ ರಾಯರಿಗೂ ಕೂಡ ಇವಾಗ ತುಪ್ಪದ ಬತ್ತಿ ಬೆಳಗಾದ್ಮೇಲೆ ಇವಾಗ ಪಾದಪೂಜೆಗೆ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನನ್ನ ಪುಟಾಣಿ ಎಷ್ಟು ತರಲೆ ಮಾಡ್ತಿದ್ದಾನೆ ಅಂತ ಹೇಳಿ. ಈಗಂತೂ ತುಂಬಾ ತುಂಟಾಗೋಗ್ಬಿಟ್ಟಿದ್ದಾನೆ.
ಸೊ ನೋಡ್ತಾ ಇರ್ಬೋದು ಪುಟಾಣಿ ಎಲ್ಲವನ್ನ ಅಬ್ಸರ್ವ್ ಮಾಡ್ತಿದ್ದಾನೆ. ಅವನ ಅಬ್ಸರ್ವೇಷನ್ ತುಂಬಾ ಚೆನ್ನಾಗಿದೆ ಆ್ಯಂಡ್ ಅವನ ಮೆಮೊರಿ ಪವರ್ ಕೂಡ ಅಷ್ಟೇ. ನಾನು ಪ್ರ ಎವ್ರಿ ಡೇ ಪೂಜೆ ಮಾಡಬೇಕಾದ್ರೆ ಅವನಿಗೆ ಗಂಟೆ ಕೊಡಬೇಕು. ಅವರು ಮನೆಯೆಲ್ಲ ಪುಟ್ಟ ಪುರೋಹಿತರ ಥರ ಗಂಟೆ ಬಾರಿಸ್ಕೊಂಡು ಓಡಾಡ್ತಾ ಇರ್ತಾರೆ. ಸೊ ಒಂಥರ ವೈಬೇ ಚೆನ್ನಾಗಿರುತ್ತೆ, ಮನೆಯಲ್ಲೇ ಬಂದು ಪುಟ್ಟ ದೇವರು ಓಡಾಡ್ತಾ ಇರೋ ರೀತಿ. ಆ್ಯಂಡ್ ಇವಾಗ ಪಾದ ಪೂಜೆಗೆಲ್ಲವನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಪಾದ ಪೂಜೆ ಮಾಡಬೇಕು. ಇನ್ನು ಎಲ್ರಿಗೂ ಗೊತ್ತಿರೋ ಹಾಗೆ ಭೀಮನ ಅಮಾವಾಸ್ಯೆ ಅಂತ ಅಂದರೆ ಇವತ್ತಿನ ದಿನ ಪಾರ್ವತಿ ಪರಮೇಶ್ವರರನ್ನು ಪ್ರಾರ್ಥನೆ ಮಾಡಿಕೊಂಡು ಗಂಡ ದೀರ್ಘಾಯುಷಿಯಾಗಿರಬೇಕು, ನಾವು ದೀರ್ಘ ಸುಮಂಗಲಿಯಾಗಿರಬೇಕು, ನಮ್ಮ ಮಾಂಗಲ್ಯ ಭಾಗ್ಯ ತುಂಬ ಗಟ್ಟಿಯಾಗಿರಬೇಕು ಅಂತ ಹೇಳಿ ಆ ಭಗವಂತನ ಬೇಡಿಕೊಂಡು ಗಂಡನ ಪಾದ ಪೂಜೆ ಮಾಡುವಂಥದ್ದು. ಇನ್ನು ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಪತಿಯೇ ಪರದೈವ ಅಂತ ಹೇಳಿ ಪೂಜಿಸ್ತೀವಿ. ಹೌದು, ಒಂದು ಒಂದು ಹೆಣ್ಣಿಗೆ ಏನೇ ಇರ್ಬೋದು, ಒಡವೆ, ಬಟ್ಟೆ, ಆಸ್ತಿ, ಅಂತಸ್ತು, ಬಟ್ ಮುತ್ತೈದೆ ಅನ್ನೋ ಒಂದು ಆ ಪಟ್ಟಕ್ಕಿಂತ ದೊಡ್ಡದು ಮತ್ತೊಂದಿಲ್ಲ. ಸೊ ಇವತ್ತಿನ ದಿನ ಗಂಡನ ಆಯುಷ್ಯು ಯಾವಾಗಲೂ ಕೂಡ ದೀರ್ಘಾಯುಷಿಯಾಗಿರಬೇಕು ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಅವರ ಪಾದವನ್ನು ಪೂಜೆ ಮಾಡಿ, ಸೊ ನಮ್ಮ ಏನೇ ಪೂರ್ವಜನ್ಮದ ಕರ್ಮಗಳಿರ್ಬೋದು ಎಲ್ಲವನ್ನ ಅವತ್ತು ಭಗವಂತ ಅವರನ್ನು ಬೇಡಿಕೊಂಡು ಅವತ್ತು ನಾವು ಕಳ್ಕೊಬೇಕು ಅನ್ನೋ ಒಂದು ನಂಬಿಕೆ ಇದೆ. ಇನ್ನಂತೂ ಇವಾಗ ಎಲ್ಲರೂ ಕೂಡ ಭೀಮನ ಅಮಾವಾಸ್ಯೆನ ಆಚರಿಸ್ತಾರೆ. ಸೊ ಖುಷಿ ಆಗುತ್ತೆ ಎಲ್ಲವನ್ನು ನೋಡ್ತಿದ್ರೆ. ಆ್ಯಂಡ್ ಹಾಗೆ ಒಂದು ಕೆಲವೊಂದು ಕಾಮಿಡಿ ವೀಡಿಯೋಸ್ಗಳು ಕೂಡ ನೋಡ್ತಿದ್ದೆ ನಾನು. ಆ ವರ್ಷ ಎಲ್ಲ ಜಗಳ ಮಾಡ್ತಾರೆ, ಭೀಮನ ಅಮಾವಾಸ್ಯೆ ದಿನ ಪಾದ ಪೂಜೆ ಮಾಡ್ತಿರ್ತಾರೆ ಅಂತ ಹೇಳಿ. ಸೊ ಹೌದಲ್ವಾ, ಗಂಡ ಹೆಂಡತಿ ಅಂದಮೇಲೆ ಪ್ರೀತಿ ಹೇಗೆ ಹಾಗೇನೆ ಅಲ್ಲಿ ಕೋಪ, ತಾಪ, ಮುನಿಸು ಎಲ್ಲವೂ ಕೂಡ ಇರುತ್ತೆ. ಯಾಕೆಂದರೆ ಅದು ಒಂದು ಸಂಸಾರ, ಅದು ಏನೂ ಇಲ್ಲ ಅಂತಂದರೆ ಅದು ಒಂದು ಡ್ರಾಮಾ ಕಂಪ್ನಿ ಅನ್ನೋ ಥರ ಫೀಲ್ ಆಗುತ್ತೆ. So end of the day ಏನೇ ಇರ್ಬೋದು, ಯಾವುದೇ ರೀತಿಯ ಕೋಪ, ತಾಪ, ಮುನಿಸು ಏನೇ ಇದ್ದರೂ ಕೂಡ ಕೊನೆಯವರೆಗೂ ಜೊತೆಯಾಗಿ ನಿಲ್ಲೋರು ಗಂಡ ಹೆಂಡತಿ ಮಾತ್ರ. ಸೊ ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ ಕೊನೆಯಾಗಿ ನಿಲ್ಲುವಂಥ ಏಕೈಕ ಜೀವ ಅಂತ ಅಂದರೆ. ಸೊ ಈ ಜೀವನದಲ್ಲಿ ಯಾವೆಲ್ಲ ಸಂಬಂಧಗಳು ನಮ್ಮ ಜೀವನದ ಅಂತ್ಯದವರೆಗೂ ಜೊತೆಗೆ ಬರುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ, ಬಟ್ ಗಂಡ ಹೆಂಡತಿ ಅನ್ನೋ ಒಂದು ಸಂಬಂಧ ಇರುತ್ತಲ್ಲ, ನಮ್ಮ ಕೊನೆಯ ಭಾಗದವರೆಗೂ ಕೂಡ ಜೊತೆಯಾಗಿ ನಿಲ್ಲುವಂಥ ಏಕೈಕ ಜೀವ. ಅದಕ್ಕಾಗಿ ಹೇಳುವಂಥದ್ದು ಪತಿ ಪತ್ನಿ ಸಂಬಂಧ ರಕ್ತ ಸಂಬಂಧಕ್ಕೂ ಮಿಗಿಲಾದದ್ದು ಅಂತ ಹೇಳಿ. Because ನಮ್ಮ ಜೀವನದಲ್ಲಿ ಅಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ, ತಮ್ಮ, ಮಕ್ಕಳು ಯಾವೆಲ್ಲ ಸಂಬಂಧಗಳು ಕೂಡ ದೂರ ಆಗ್ಬೋದು, ಬಟ್ ಗಂಡ ಹೆಂಡತಿ ಅನ್ನೋ ಒಂದು ಸಂಬಂಧ ಇರುತ್ತಲ್ಲ, ನಮ್ಮ ಜೀವನದ ಕಟ್ಟಕಡೆಯ ದಿನದವರೆಗೂ ಜೊತೆಯಾಗಿ ನಿಲ್ಲುವಂಥ ಏಕೈಕ ಜೀವ. ಸೊ ಅವರಿಗಾಗಿ ಮೀಸಲಿರುವಂಥ ಈ ದಿನವನ್ನು ನಾನಂತೂ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದೆ. ಆ್ಯಂಡ್ ನೋಡ್ತಾ ಇರ್ಬೋದು ಪೂಜೆ ಎಲ್ಲ ಮುಗೀತು. ಆ್ಯಂಡ್ ನನಗೆ ದಕ್ಷಿಣೆಯಾಗಿ ಹರ್ಷ ನೋಡ್ತಾ ಇರ್ಬೋದು ಒಂದು ಸಾವಿರ ರೂಪಾಯಿ ಕೊಟ್ಟರು. ಆ್ಯಂಡ್ ಅದನ್ನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ನಮ್ಮಮ್ಮ ಕೂಡ ಬಂದರು. ಇವಾಗ ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಹೇಳಿ ಹೆಸರುಬೇಳೆನ ಫ್ರೈ ಮಾಡ್ಕೊತಾ ಇದ್ದೀನಿ.
ಸೊ ಬೆಳಗ್ಗೆಯಿಂದ ಪೂಜೆ ಎಲ್ಲ ಆಯಿತು. ಇವಾಗ ಲೇಬರ್ಸ್ ಇದ್ದಾರೆ. ಸೊ ಸಂಜೆ ಇವತ್ತು ರಾತ್ರಿ ಸೊ ಅಡುಗೆ ಮಾಡ್ತಾ ಇದ್ದೀನಿ. ಮಶ್ರ ಸುಮಾರು ದಿನದಿಂದ ಹೇಳ್ತಿದ್ರು ಪಾಯಸ ಮಾಡು ಪಾಯಸ ಮಾಡು ಅಂತ ಹೇಳಿ. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ, ಇನ್ನು ಮಧ್ಯಾಹ್ನ ನೆನ್ನೆ ಸಾಂಬಾರಿಗೆ ರೈಸ್ ಮಾಡ್ಕೊಂಡು ತಿಂದಿದ್ದಾಯ್ತು. ಸೊ ಲೇಟ್ ಆಯಿತು ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ. ಸೊ ಹಾಗಾಗಿ ಇವಾಗ ಹೇಗಿದ್ರು ಲೇಬರ್ಸ್ ಇದ್ದಾರೆ, ಸೊ ಅವ್ರಿಗೂ ಅಡುಗೆ ಮಾಡಬೇಕಿತ್ತು. ಒಂದು ವಾರದವರೆಗೂ ಅಲ್ಲೇ ಸ್ಟೇ ಆಗ್ತಾರೆ, ಒಂದು ನಾಲ್ಕೈದು ಜನ ಇರ್ತಾರೆ. ಸೊ ಹಾಗಾಗಿ ಎಲ್ರಿಗೂ ಅಂತ ಹೇಳಿ ವೆಜಿಟೇಬಲ್ ಪಲಾವ್ ಮತ್ತೆ ಪಾಯಸ ಮಾಡ್ತಾ ಇದ್ದೀನಿ. ಸೊ ಭೀಮ್ ಅಮಾವಾಸ್ಯೆ ಸ್ಪೆಷಲ್ ಆಗಿ ಪಾಯಸ ಮಾಡ್ತಿರೋಂಥದ್ದು, ಹೆಸರುಬೇಳೆ ಪಾಯಸ ಮಾಡ್ತಾ ಇದ್ದೀನಿ.
ಇನ್ನು ಬೆಳಿಗ್ಗೆ ಹರ್ಷ ನನಗೆ ಕೊಟ್ಟಂಥ ದಕ್ಷಿಣೆನ ಇವಾಗ ಹುಂಡಿಗೆ ಹಾಕ್ತಾ ಇದ್ದೀನಿ. ಸೊ ನಾವು ಎಷ್ಟೇ ಸಂಪಾದನೆ ಮಾಡ್ಬೋದು, ಬಟ್ ಗಂಡ ಕೊಡುವಂಥ ದುಡ್ಡನ್ನು ಅದನ್ನು ಕೂಡಿಟ್ಕೊಂಡು ಅದರಲ್ಲಿ ಏನಾದರೂ ಒಂದು ವಿಶೇಷವಾಗಿರುವಂಥ ವಸ್ತುನ ತಗೊಳ್ಳೋವಂಥ ಖುಷಿ ಇರುತ್ತಲ್ಲ, ಅದಂತೂ ಆ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಬಟ್ ನನಗೆ ಹರ್ಷನ್ ಕಡೆಯಿಂದ ಯಾವ್ದಾದ್ರು ಗಿಫ್ಟ್ ಸಿಗುತ್ತೆ ಅಥವಾ ಏನಾದರೂ ನನಗೆ ದಕ್ಷಿಣೆ ಕೊಡ್ತಾರೆ, ಆ ಥರ ಎಲ್ಲ ಎಕ್ಸ್ಪೆಕ್ಟೇಷನ್ ನಾನು ಯಾವತ್ತೂ ಇಟ್ಕೊಳ್ಳಲ್ಲ. Because ಅವ್ರು ಮಾಡೋದೆಲ್ಲ ನಮಗೋಸ್ಕರನೇ ಅಲ್ವಾ. ಸೊ ನಾನೇನೇ ಮಾಡಿದ್ರು ಅವ್ರಿಗೋಸ್ಕರನೇ ಮಾಡ್ತೀನಿ. ಬಟ್ ಆದರೂ ಕೂಡ ಸಂಪ್ರದಾಯ ಅಂತ ಹೇಳಿ ನನಗೆ ಆ ದಕ್ಷಿಣೆ ಇಟ್ಕೊ ಅಂತ ಹೇಳಿ ಒಂದು ಸಾವಿರ ರೂಪಾಯಿನ ಕೊಟ್ಟರು. ಸೊ ಅದನ್ನು ಏನೋ ಒಂದು ತೊಗೊಂಡು ನನಗೆ ಹಾಳು ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ಹುಂಡಿಗೆ ಹಾಕಿ ಸೇವ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇನ್ನು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾರ್ನಿಂಗ್ ಅಲ್ಲ ಇದು ಈವ್ನಿಂಗ್ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಶುಕ್ರವಾರ. ಸೊ ನಮ್ಮೂರಿನ ಮಹಾಲಕ್ಷ್ಮಿಗೆ ಮಡ್ಲಕ್ಕಿ ಕೊಡಬೇಕಿತ್ತು. ಸೊ ಹಾಗಾಗಿ ಎಲ್ಲವನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ನಾನು ಬಂದು ಆಷಾಢ ಮಾಸದಲ್ಲಿ ಎಲ್ಲ ಹೆಣ್ಣು ದೇವರುಗಳಿಗೂ ಮಡ್ಲಕ್ಕಿ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದು. ಬಟ್ ಆಷಾಢ ಮಾಸದಲ್ಲಿ ಆಗಲೇ ಇಲ್ಲ, ಮೊದಲನೇ ವಾರ ಮೊದಲನೇ ಶುಕ್ರವಾರ ನಾನು ದೇವಸ್ಥಾನಕ್ಕೆ ಹೋಗೋ ಆಗಿರಲಿಲ್ಲ. ಇನ್ನು ಎರಡನೇ ಶುಕ್ರವಾರ ಹರ್ಷ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದರು. ಜೊತೆಗೆ ಪುಟಾಣಿಗೆ ಅವತ್ತು ವ್ಯಾಕ್ಸಿನೇಷನ್ ಕೂಡ ಆಗಿತ್ತು, ಅವನಿಗೆ ಜ್ವರ ಬಂದ್ಬಿಟ್ಟಿತ್ತು. ಇನ್ನು ಮೂರನೇ ಶುಕ್ರವಾರ ಬಂದು ನಮ್ಮನೆ ದೇವರು ಪಟ್ಲದಮ್ಮನಿಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ಪೂಜೆ ಮಾಡಿಸಿದ್ವಿ. ಸೊ ಹಾಗಾಗಿ ಆಷಾಢ ಮಾಸ ಹಾಗೆ ಮುಗ್ದ್ಬಿಡ್ತು. ಬಟ್ ಇವತ್ತು ಬಂದು ಶ್ರಾವಣ ಮಾಸದ ಮೊದಲನೇ ಶುಕ್ರವಾರ. ಸೊ ಇವತ್ತು ಬಂದು ನಮ್ಮೂರಿನ ಮಹಾಲಕ್ಷ್ಮಿಗೆ ಅಭಿಷೇಕ ಮಾಡಿಸಿ ಮಡ್ಲಕ್ಕಿಯನ್ನು ಕೊಡ್ತಾ ಇರುವಂಥದ್ದು. ಆ್ಯಂಡ್ ಇವಾಗ ನಾನು ಸ್ವಲ್ಪ ಕೋಪ ಮಾಡ್ಕೊಂಡಿದ್ದೀನಿ ಹರ್ಷನ್ ಮೇಲೆ, ಯಾಕೆಂದರೆ ಅವರು ಸಿಕ್ಕಾಪಟ್ಟೆ ತಡವಾಗಿ ಬಂದರು, ಸ್ವಲ್ಪ ಅಲ್ಲ ಜಾಸ್ತಿನೇ ತಡವಾಗಿ ಬಂದರು. ಸೊ ಹಾಗಾಗಿ ಅವ್ರ ಮೇಲೆ ಸ್ವಲ್ಪ ಕೋಪ ಮಾಡಿಕೊಂಡು ಸ್ಟ್ರಿಕ್ಟಾಗಿ ಓಡಾಡ್ತಾ ಇದ್ದೀನಿ. ಬಟ್ ಆ ಮೂಮೆಂಟಲ್ಲಿ ಹೇಗೆ ಅಂದರೆ ನಮ್ಮ ಹರ್ಷ ಒಂಥರ ಪುಟ್ಟ ಮಗು ಥರ, ನಾನು ಮಾತಾಡಲಿಲ್ಲ ಅಂದರೂ ನನ್ನ ಹಿಂದಿಂದನೇ ಓಡಾಡ್ತಿರ್ತಾರೆ ಮಾತಾಡಿಸ್ತಾ. ಬಟ್ ನಂಗೆ ನಗು ಬರ್ತಿರುತ್ತೆ, ಬಟ್ ಆ ಮೂಮೆಂಟ್ನ ಎನ್ಕ್ಯಾಶ್ ಮಾಡ್ಕೊಂಡ್ಬಿಡ್ತಾರೆ ಅಂತ ಹೇಳಿ ನಾನು ಫುಲ್ಲು ಸ್ಟ್ರಿಕ್ಟಾಗಿ ಹೋಗ್ಬಿಟ್ಟಿದ್ದೀನಿ. ಸೊ ಹೇಗಿದ್ದರೂ ಆರೂವರೆ ಮೇಲಲ್ವ ದೇವಸ್ಥಾನ ಓಪನ್ ಮಾಡೋದು ಅಂತ ಹೇಳಿ ಅವರು ಏಳು ಗಂಟೆಗೆ ಬಂದಿದ್ದಾರೆ. ಸೊ ತಡ ಆಗುತ್ತೆ ಯಾವಾಗಲೂ ಪೂಜೆ ವಿಷಯದಲ್ಲಿ. ನಾವು ದೇವ್ರನ್ನ ಕಾಯಿಸ್ಬಾರ್ದು, ನಾವೇ ಮೊದಲು ಹೋಗಿ ಭಗವಂತನ ನೋಡೋದಕ್ಕೆ ಕಾಯಬೇಕು. ಇದು ನನ್ನ ಪಾಲಿಸಿ. ಸೊ ಹಾಗಾಗಿ ನಾನು ಸ್ವಲ್ಪ ಹರ್ಷನ ಮೇಲೆ ಕೋಪ ಮಾಡ್ಕೊಂಡು ರೇಗಾಡ್ತಾ ಇದ್ದೀನಿ. ಬಟ್ ನಮ್ಮಮ್ಮ ಆಯಿತು ರೇಗಾಡಬೇಡ ಸುಮ್ಮನಿರು ಅಂತೇಳಿ, ನಮ್ಮಮ್ಮ ಯಾವಾಗಲೂ ಅವ್ರು ಅವ್ರ ಅಳಿಮೈಯನ ಪರನೇ, ನಾನು ಏನೇ ಹೇಳ್ತಿದ್ರು ನಮ್ಮಮ್ಮ ಮಧ್ಯಕ್ಕೆ ಬಂದ್ಬಿಡ್ತಾರೆ. ಸೊ ಅವ್ರನ್ನ ಪರ ವಹಿಸ್ಕೊಂಡು ಆ್ಯಂಡ್ ಇವಾಗ ಎಸ್ ಎಲ್ಲ ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಮಾಡಿ ಇವಾಗ ದೇವಸ್ಥಾನಕ್ಕೆ ಅಂತೇಳಿ ಹೊರಡ್ತಾ ಇದ್ದೀವಿ. ಬಟ್ ಒನ್ ಥಿಂಗ್ ಏನಂತ ಅಂದರೆ, ನಾನು ಯಾವಾಗಲೂ ನಾನು ಲಕ್ಕಿ ಅಂತ ಏನಕ್ಕೆ ಫೀಲ್ ಮಾಡ್ತೀನಿ ಅಂತ ಅಂದರೆ, ಹರ್ಷ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ ಅವರು. ಇವಾಗ ತಡ ಬರೋದಕ್ಕೂ ಕಾರಣ ಅಲ್ಲಿ ಕೆಲಸ ನಡೀತಾ ಇದೆ ಫಾರಮ್ ಹತ್ರ. ಬಟ್ ಅವರು ನನಗೆ ಅವ್ರು ಎಷ್ಟೇ ಬ್ಯುಸಿಯಾಗಿದ್ದರೂ ನನಗೆ ಕೊಡುವಂಥ ಪ್ರಿಯಾರಿಟಿ ಅವರು ಕೊಟ್ಟೇ ಕೊಡ್ತಾರೆ. ಆ್ಯಂಡ್ ನನ್ನ ಯಾವೊಂದು ಮಾತನ್ನು ಕೂಡ ಹುಲ್ಕಡ್ಡಿಯಷ್ಟು ಅವರು ನೆಗ್ಲೆಕ್ಟ್ ಮಾಡಲ್ಲ, ಅಷ್ಟೇ ರೆಸ್ಪೆಕ್ಟ್ಫುಲ್ಲಾಗಿ ಬಿಹೇವ್ ಮಾಡ್ತಾರೆ. ಸೊ ನಾನು ಇಲ್ಲಿ ಕೋಪ ಮಾಡ್ಕೊಂಡಿರ್ಬೋದು, ಟೈಮ್ ಆಗಿದೆ ಅಂತ ಹೇಳಿ ಕೋಪ ಮಾಡ್ಕೊತಾ ಇದ್ದೀನಿ. ಬಟ್ ಪಾಪ ಅವ್ರು ಅಷ್ಟೇ ಬ್ಯುಸಿ ಇದ್ದರು. ಆ್ಯಂಡ್ ನಾನೇ ಒಂದು ಐದು ನಿಮಿಷ ಆದಮೇಲೆ ಹೌದಲ್ವಾ ಅಂತ ಹೇಳಿ ಫೀಲ್ ಮಾಡ್ಕೊತಾ ಇರ್ತೀನಿ. ಸೊ ಎಸ್, ಅವ್ರು ಎಷ್ಟೇ ಬ್ಯುಸಿ ಆಗಿದ್ದರೂ ಕೂಡ ನನಗೆ ಕೊಡೋವಂಥ ಇಂಪಾರ್ಟೆನ್ಸ್ನ ಅವ್ರು ಯಾವತ್ತೂ ಮಿಸ್ ಮಾಡಲ್ಲ. ಸೊ ಅದಕ್ಕೆ ನಾನು ಯಾವಾಗಲೂ ಹೇಳೋದು ನಾನು ತುಂಬ ಲಕ್ಕಿ ಅಂತ ಹೇಳಿ. ಆ್ಯಂಡ್ ನಮ್ಮಿಬ್ಬರ ಮೇಲೆ ಯಾರ ದೃಷ್ಟಿ ಕೂಡ ಬೀಳದೇ ಇರಲಿ ಅಂತ ಭಗವಂತನ ನಾನು ಕೇಳ್ಕೊತೀನಿ. ಇವಾಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ನಾ ಆಗಲೇ ಹೇಳ್ದಾಗೆ ಪುರೋಹಿತರು ಬಂದು ನಮಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ನಾವು ಮುಂಚೆನೇ ಹೇಳಿದ್ವಿ ಬರ್ತೀವಿ ಅಂತ ಹೇಳಿ. ಸೊ ಆಲ್ಮೋಸ್ಟ್ ಒಂದು ಎಂಟು ಗಂಟೆ ಆಗಿದೆ ಗೈಸ್. ನಾನು ಒಂದು ಆರೂವರೆ ಅಷ್ಟರಲ್ಲೆಲ್ಲ ಅಲ್ಲೇ ಇರಬೇಕು ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗೇ ಬಿಡ್ತು. ಇವಾಗಂತೂ ಕತ್ತಲೆ ಸ್ವಲ್ಪ ತಡವಾಗತ್ತೆ, ಹಾಗಾಗಿ ನಮ್ಮ ಅಶ್ವಂಗೆ ಟೈಮ್ ಹೋಗಿರೋದೇ ಗೊತ್ತಾಗಿಲ್ಲ. ಆ್ಯಂಡ್ ಅವರು ಸ್ವಲ್ಪ ತಡವಾಗೇ ಬಂದರು. ನಾವು ಕೂಡ ಇವಾಗ ದೇವಸ್ಥಾನಕ್ಕೆ ತಡೆಯ ತಡವಾಗೇ ಬಂದು ಇವಾಗ ಮಡ್ಲಕ್ಕಿ ಎಲ್ಲ ತಟ್ಟೆಗೆಯಲ್ಲಿ ಇಟ್ಟು ಜೋಡಿಸ್ಕೊಡ್ತಾ ಇದ್ದೀನಿ. ಸೊ ನಮ್ಮೂರಿನ ಮಹಾಲಕ್ಷ್ಮಿನ ನೋಡಿ ನಾನು ಡೆಲಿವರಿಗೂ ಮುಂಚೆ ನಾನು ಪ್ರೆಗ್ನೆಂಟಲ್ಲಿರ್ಬೇಕಾದ್ರೆ ನೋಡಿದಂಥದ್ದು, ನೋಡೇ ಇರಲಿಲ್ಲ. ಸೊ ತುಂಬ ದಿನ ಆದಮೇಲೆ ನೋಡಿದೆ ಅಲ್ವಾ, ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ನಿಸ್ತು, ಮನಸ್ಸಿಗೆ ಸಮಾಧಾನ ಅನ್ನಿಸ್ತು.
ಓಂ ಗೋದಾವರಿ ಸರಸ್ವತಿ ನೀರಾಸತಿ ಸರ್ವವಿದ್ಯಂ ನಾರಾಯಣಂ ಲಕ್ಷ್ಮೀ ನಮೋಸ್ತುತೇ ನಮಃ. ಓಂ ಲಕ್ಷ್ಮೀ ನಾರಾಯಣಂ ಪರಂ ಬ್ರಹ್ಮಾಯಣಂ ಬ್ರಹ್ಮ ದೇವಾಯ.
ಇನ್ನು ನಾವು ಬಂದ ತಕ್ಷಣ ಸ್ವಲ್ಪವೂ ತಡ ಮಾಡದೆ ಇವಾಗ ಪೂಜೆ ಎಲ್ಲ ನಡೀತಾ ಇದೆ. ಮೊದಲಿಗೆ ಇವಾಗ ತಾಯಿಗೆ ಅಭಿಷೇಕ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೂ ಕೆಲವರು ಅನ್ಕೋಬೋದು ಏನು ಯಾವಾಗಲೂ ಪೂಜೆ ಪುರಸ್ಕಾರ ಅಂದ್ಕೊಂಡೇ ಇರ್ತಾರೆ ಅಂತ ಹೇಳಿ. ಸೊ ಹೌದು, ಜೀವನದಲ್ಲಿ ದೇವರು ನಮಗೆ ಅದನ್ನು ಕೊಟ್ಟಿಲ್ಲ ಇದನ್ನು ಕೊಟ್ಟಿಲ್ಲ ಅಂತ ಹೇಳಿ ಕೊರಗಿ ಕೂರೋದಕ್ಕಿಂತ ಬದಲು ಜೀವನದಲ್ಲಿ ಇವಾಗ ನಮಗೆ ಏನು ಸಿಕ್ಕಿದೆ, ಏನು ಕೊಟ್ಟಿದ್ದಾನೆ, ಸೊ ಅದೇ ತುಂಬ ಶ್ರೇಷ್ಠವಾದದ್ದು ಅಂತ ಹೇಳಿ ಕಣ್ಣಿಗೆ ಹೊತ್ಕೊಂಡು ಯಾವಾಗಲೂ ಭಗವಂತನೇ ಹತ್ರ ಇರ್ಬೋದು ಅಥವಾ ವ್ಯಕ್ತಿಗಳ ಹತ್ರನೇ ಇರ್ಬೋದು, ಕೃತಜ್ಞತಾ ಮನೋಭಾವ ಇಟ್ಕೊಂಡಿರಬೇಕು. ಆ ಭಾವನೆ ಇದ್ದಾಗ ಮಾತ್ರ ಜೀವನದಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ.
ಕೈ ಮುಗಿರಿ,
ಸೊ ಈ ಜೀವನದಲ್ಲಿ ನನಗೆ ಭಗವಂತ ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಗಂಡ ಮಗನ್ನ ಕೊಟ್ಟಿರೋದು ನನಗೆ ತುಂಬಾ ಶ್ರೇಷ್ಠವಾಗಿದ್ದಂಥದ್ದು.
ಕೈ ಮುಗಿರಿ.
ಸೊ ಈ ಜೀವನದಲ್ಲಿ ಈ ಜೀವಕ್ಕೆ ತುಂಬ ದೊಡ್ಡದಾದಂತಹ ಒಂದು ಪ್ರಸಾದ ಅಂತಂದರೆ ನನ್ನ ಗಂಡ ಮಗ ಅಂತಲೇ ನಾನು ಯಾವಾಗಲೂ ಹೇಳುವಂಥದ್ದು. ಸೊ ಅದಕ್ಕೆ ಕೃತಜ್ಞಳಾಗಿ ನಾನು ಭಗವಂತನಿಗೆ ಏನು ತಾನೇ ಮಾಡೋದಕ್ಕೆ ಸಾಧ್ಯ. ಸೊ ಅವರ ಕೊಟ್ಟಿರೋದನ್ನು ಒಂದು ಭಾಗದಲ್ಲಿ ಭಗವಂತನಿಗೆ ಅಂತ ಹೇಳಿ ಮೀಸಲಾಗಿಡಬೇಕು ಅನ್ನೋದು ನನ್ನ ಒಂದು ಆಲೋಚನೆ ಅಷ್ಟೇ. ಆ್ಯಂಡ್ ಇವಾಗ ಸೀರೆ ಎಲ್ಲ ಉಡಿಸಿ ಬೇಗ ಬೇಗನೆ ಪೂಜೆ ಮಾಡಿದ್ರು, ಬಟ್ ಅಷ್ಟೇ ಚೆನ್ನಾಗಿ ಪೂಜೆ ಮಾಡಿದ್ರು. ಆ್ಯಂಡ್ ತಾಯಿಯಿಂದ ಪ್ರಸಾದ ಕೂಡ ಸಿಕ್ತು. ನಾವು ಮಾಡಿದಂಥ ಪೂಜೆ ತಾಯಿ ಅರ್ಪಿಸ್ಕೊಂಡ್ರೆ ಅದಕ್ಕಿಂತ ದೊಡ್ಡದಾದದ್ದು ಏನಿದೆ ಅಲ್ಲ, ಮನಸ್ಸಿಗೆ ಒಂಥರ ಸಮಾಧಾನ ಅನಿಸುತ್ತೆ.
ಶ್ರೀಗಂಧಾಯೈ ನಮಃ ಲಕ್ಷ್ಮೀ ನಮಃ ಲಕ್ಷ್ಮೀನಾರಾಯಣಂ ಓಂ ಭಗವತಿ ವಾಸುದೇವಾ ನಮಃ ರುದ್ರಾಯ ನಮಃ ಲಕ್ಷ್ಮೀ ನಮೋಸ್ತುತೇ ನಮಃ. ಶ್ರೀಮನ್ನಾದೇವಿ ನಮಃ ಲಕ್ಷ್ಮೀ ನಮೋ ಲಕ್ಷ್ಮೀನಾರಾಯಣ ಪರಂ ಬ್ರಹ್ಮಾಯ ನಮಃ ಬ್ರಹ್ಮದೇವಾ ನಮಃ ರುದ್ರಾಯ ನಮಃ.
The next day.
So ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ತಿಂಡಿ ಎಲ್ಲ ಮಾಡಿ ಎಲ್ಲ ಕೆಲಸ ಮುಗಿಸಿ ಆ್ಯಂಡ್ ಲೇಬರ್ಸ್ಗೂ ತಿಂಡಿ ಎಲ್ಲ ಕಳಿಸ್ಕೊಟ್ಟು ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ ಮೈಸೂರು ಹೋಗ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು. ಸೊ ವರಮಹಾಲಕ್ಷ್ಮಿಗೆ ಅಂತ ಹೇಳಿ ಸೀರೆ ಶಾಪಿಂಗ್ ಮಾಡೋಣ ಅಂತ ಹೇಳಿ. ಸೊ ನಮ್ಮ ಹರ್ಷ ಹೇಳ್ತಿದ್ರು, ತಿಂಗಳಲ್ಲಿ ಒಂದು ನಾಲ್ಕು ಸೀರೆ ತೊಗೊತಿರ್ತೀಯ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಸ್ಪೆಷಲಾಗಿ ತೊಗೋಬೇಕಾ ಅಂತ ಹೇಳಿ. ಯಾಕೆಂದರೆ ನಾನು ನಾ ಆಗಲೇ ಯಾವಾಗಲೂ ಹೇಳೋ ಹಾಗೆ ಹರ್ಷ ಬ್ಯುಸಿ ಇರ್ತಾರೆ. ಸೊ ಅವ್ರ ಅಪಾಯಿಂಟ್ಮೆಂಟ್ನ ನಾನು ಒಂದು ವಾರದ ಮುಂಚೆನೇ ತೊಗೊಂಡಿದ್ದೆ, ಇವತ್ತಿನ ದಿನ ನಾವು ಮೈಸೂರು ಹೋಗೋಣ ಅಂತ ಹೇಳಿ. ಸೊ ಹಾಗಾಗಿ ಹರ್ಷ ನನ್ನ ಆ ಥರ ರೇಗಿಸ್ತಾಯಿದ್ರು. ಬಟ್ ನಾನು ಇಲ್ಲ ಇಲ್ಲ ನಾನು ಏನೇ ಎಷ್ಟೇ ಸೀರೆ ತೊಗೋಬೋದು, ಬಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ನಾನು ಸ್ವಲ್ಪ ಸ್ಪೆಷಲಾಗಿ ಶಾಪಿಂಗ್ ಮಾಡಬೇಕು ಅಂತ ಹೇಳಿ ಹರ್ಷನ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ. ಸೊ ಅದ್ರ ಪ್ರಕಾರ ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ವರಮಹಾಲಕ್ಷ್ಮಿಗೆ ಸೀರೆ ತೊಗೊಳ್ಳೋಣ ಅಂತ ಹೇಳಿ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕಿಂತ ಮುಂಚೆ ಇವಾಗ ನಾವು ಫಾರಮ್ ಹತ್ರ ಬಂದ್ವಿ. ಇನ್ನು ನಾವು ಆ ಕಡೆಯಿಂದ ಬರೋಷ್ಟರಲ್ಲಿ ತಡ ಆಗಿಬಿಡುತ್ತೆ ಅಂತೇಳಿ ಇವಾಗ ಮಧ್ಯಾಹ್ನದ ಊಟ ಕೂಡ ಕೊಟ್ಟು ಹೋಗೋಣ ಅಂತೇಳಿ ಬೇಗ ಬೇಗನೆ ಅಡುಗೆ ಎಲ್ಲ ಮಾಡಿಕೊಂಡು ಇಲ್ಲಿ ಊಟ ಕೊಡೋದಕ್ಕೆ ಅಂತ ಬಂದಿದ್ದೀವಿ. ಆ್ಯಂಡ್ ನೋಡ್ತಾ ಇರ್ಬೋದು ಕೆಲಸ ಎಲ್ಲ ನಡೀತಾ ಇದೆ. ಇನ್ನು ನಾನಂತೂ ಫಾರಮ್ ಹತ್ರ ಬಂದು ಸಿಕ್ಕಾಪಟ್ಟೆ ದಿನಗಳಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲವನ್ನ ನೋಡ್ತಾ ಇದ್ದೀನಿ ಏನೇನಾಗಿದೆ ಅಂತ ಹೇಳಿ. ಆ್ಯಂಡ್ ಇವಾಗ ಅವ್ರಿಗೂ ಕೂಡ ಊಟ ಎಲ್ಲ ಕೊಟ್ಟು ನಾವು ಕೂಡ ಇವಾಗ ಮೈಸೂರು ಕಡೆ ಹೊರಡಬೇಕು.
ಸೊ ಇವಾಗ ಅವರಿಗೆ ಟೀ ಕೊಟ್ಟು ಊಟ ಎಲ್ಲ ಕೊಟ್ಟು ನಾವು ಮೈಸೂರು ಕಡೆ ಹೊರಟ್ವಿ. ವೆದರ್ ಅಂತೂ ತುಂಬ ಕೂಲ್ ಆ್ಯಂಡ್ ಕಾಮ್ ಆಗಿದೆ, ತುಂಬ ಚೆನ್ನಾಗಿದೆ. ಬಟ್ ವಿಪರೀತ ಗಾಳಿ. ಈ ಗಾಳಿನಲ್ಲಿ ಪುಟಾಣಿನ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಭಯ ಅಂತ ಅನಿಸುತ್ತೆ. ಬಟ್ ಒನ್ ಥಿಂಗ್ ಏನಂತ ಅಂದರೆ ಅವ್ರ ಅಜ್ಜಿ ಇರೋದ್ರಿಂದ ನೋ ವರೀಸ್, ನನಗೆ ಸ್ವಲ್ಪ ಟೆನ್ಷನ್ ಕಮ್ಮಿ. ಸೊ ಇವಾಗ ನಾವು ಮೈಸೂರು ರೀಚ್ ಆದ್ವಿ. ಸೊ ನಮಗೆ ಮೈಸೂರು ಸ್ವಲ್ಪ ಹತ್ರನೇ ಇರೋ ಕಾರಣ ಬೇಗನೆ ರೀಚ್ ಆದ್ವಿ. ಆ್ಯಂಡ್ ಇವಾಗ ನಾವು ಕರ್ನಾಟಕ ಸ್ಯಾರೀಸಿಗೆ ಹೋಗ್ತಾ ಇದ್ದೀವಿ. ಹರ್ಷ ಕೇಳಿದ್ರು ಎಲ್ಲಿ ಹೋಗಬೇಕು ಅಂತ ಹೇಳಿ. ಸೊ ಇವಾಗ ನಾವು ಕರ್ನಾಟಕ ಸ್ಯಾರೀಸ್ಗೆ ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ನೋಡ್ತಾ ಇರ್ಬೋದು. ಮರ್ಷ ಹೇಳ್ತಾ ಇರು, ಝೂ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ ನನ್ನ ಮಗನ, ನೀವು ಅಷ್ಟರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಎಲ್ಲನೂ ಅಂತ ಹೇಳಿ. ಬಟ್ ಪುಟಾಣಿಗೆ ಇನ್ನೂ ಅಷ್ಟೆಲ್ಲ ಅರ್ಥ ಆಗಲ್ಲ ಅಲ್ಲ, ಸೊ ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗೋಣ ರೀ ಅಂತ ಹೇಳಿದೆ. ಆ್ಯಂಡ್ ಇವಾಗ ನಾವು ನೋಡ್ತಾ ಇರ್ಬೋದು ಕರ್ನಾಟಕ ಸ್ಯಾರೀಸಿಗೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ದರು, ನೋಡ್ಬೋದು. ಈಗ ಒಳಗಡೆ ಹೋಗ್ತೀವಿ. ಇನ್ನು ನಾನು ಒಳಗಡೆ ಬಂದಮೇಲೆ ವಿಡಿಯೋ ಎಲ್ಲ ಮಾಡೋಕ್ಕೊಳಕ್ಕೆ ಹೋಗಲಿಲ್ಲ, ನಾನು ಸ್ವಲ್ಪ ಸ್ಯಾರಿ ಸೆಲೆಕ್ಷನಲ್ಲಿ ಬ್ಯುಸಿ ಆಗಿಬಿಟ್ಟೆ. ನಾನು ಫಸ್ಟು ಇಲ್ಲಿ ಈ ಸೀರೆನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಇದು ಬಂದು ಟೆನ್ ತೌಸಂಡ್ ಇತ್ತು, ಸಮಥಿಂಗ್ ಇತ್ತು. ಸೊ ಫಸ್ಟ್ ಇದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡೆ. ಆ್ಯಂಡ್ ಸ್ವಲ್ಪ ಆಪ್ಷನ್ಸ್ ನೋಡೋಣ ಅಂತ ಹೇಳಿ ಇವಾಗ ಬೇರೆ ಬೇರೆ ಸೀರೆಗಳೆಲ್ಲ ನೋಡ್ತಾ ಇದ್ದೀನಿ. ಸೊ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನನಗೆ ಬಾರ್ಡರ್ ಇಷ್ಟ ಆದರೆ ಅದು ಹೊರಳು ಇಷ್ಟ ಆಗ್ತಿರ್ಲಿಲ್ಲ. ಸೊ ಈ ಥರ ಕಲರ್ ವೇರಿಯೇಷನ್ಸಲ್ಲಿ ಸೊ ಸಿಕ್ಕಾಪಟ್ಟೆ ಸ್ಯಾರಿ ಸೆಲೆಕ್ಷನ್ ಮಾಡೋದ್ರಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಆಗೋಯ್ತು. ಹರ್ಷ ಅಂತೂ ಯಾವಾಗಲೂ ಅವ್ರು ಹೇಳೋದಷ್ಟೇ, ನಿನಗೆ ಯಾವ್ದು ಇಷ್ಟ ಆಗುತ್ತೆ ಅದು ತಗೋ, ನಿನಗೆ ಎಷ್ಟು ಬೇಕೋ ಅಷ್ಟು ತಗೋ ಅಂತ ಹೇಳ್ತಾ ಇರ್ತಾರೆ. ಆ್ಯಂಡ್ ಇಲ್ಲಿ ಎಲ್ಲ ಸೀರೆಗಳನ್ನೂ ನೋಡ್ತಾ ಇದ್ದೀವಿ. ನಮ್ಗೆ ಇಷ್ಟ ಆಗಿದ್ದನ್ನೆಲ್ಲ ಓಪನ್ ಮಾಡಿಸಿ ಕೂಡ ನೋಡ್ತಾ ಇದ್ದೀನಿ. ಸೊ ನಾವು ಸ್ಯಾರಿ ಶಾಪಿಂಗ್ ಅಂತ ಹೇಳಿ ಬಂದು ಆಲ್ಮೋಸ್ಟ್ ಒಂದು ತ್ರೀ ಅವರ್ಸ್ ಆಯಿತು. ಈ ತ್ರೀ ಅವರ್ಸಲ್ಲಿ ನಾನು ಎರಡು ಸೀರೆಗಳನ್ನ ತೊಗೊಂಡೆ. ಯಾವ ಸೀರೆನ ತೊಗೊಂಡಿರ್ಬೋದು ಅಂತ ಹೇಳಿ ನನಗೆ ಗೆಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಅಷ್ಟರಲ್ಲಿ ನಂಗೆ ಸಿಕ್ಕಾಪಟ್ಟೆ ಹಸಿವಾಗ್ತಾಯಿತ್ತು. ಅದಕ್ಕಾಗಿ ಇವಾಗ ನಾವು ಸೀರೆ ಶಾಪಿಂಗ್ ಎಲ್ಲ ಮುಗಿಸಿ ನೆಕ್ಸ್ಟ್ ನಾವು ಹೋಟೆಲಿಗೆ ಬಂದಿದ್ದೀವಿ, ಕಸ್ತೂರಿ ನಿವಾಸಿಗೆ.
ಎಲ್ಲಿದೆ ಪ್ಲಾನ್ಸ್?
ಸೊ ಯೂಶ್ವಲಿ ಪುಟಾಣಿನ ಮನೆಯಲ್ಲಿ ಕಂಟ್ರೋಲ್ ಮಾಡೋದೇ ಕಷ್ಟ, ಅಂಥದ್ರಲ್ಲಿ ಹೊರಗಡೆ ಬಂದಾಗ ಕೇಳಬೇಕಾ, ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಟ್ಟಾಕ್ಬಿಟ್ಟ. ಬಟ್ ಅವನುಂಟು ಅವ್ರ ಅಜ್ಜಿ ಉಂಟು, ನಾನಂತೂ ಈ ಆಟದಲ್ಲಿಲ್ಲ ಅಂಥೇಳಿ ನಾನು ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ದೀನಿ. ಸೊ ಅಷ್ಟರಲ್ಲಿ ಮೀಲ್ಸ್ ಕೂಡ ಬಂತು. ಇಲ್ಲಿ ನಾನು ಮತ್ತು ಹರ್ಷ ನಾರ್ತ್ ಇಂಡಿಯನ್ ಮೀಲ್ನ ತೊಗೊಂಡಿದ್ವಿ, ಅಮ್ಮ ಬಂದು ಸೌತ್ ಇಂಡಿಯನ್ ಮೀಲ್ನ ತೊಗೊಂಡಿದ್ರು. ಚೆನ್ನಾಗಿತ್ತು, ವರ್ತ್ it ಅಂತ ಅನ್ನಿಸ್ತು ನನಗೆ. ಇನ್ನು ಅಮ್ಮ ಅರ್ಧಂಬರ್ಧ ಊಟ ಆಯಿತು. ಪುಟಾಣಿ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಾಯಿದ್ದ. ಸೊ ಹಾಗಾಗಿ ಅಮ್ಮ ನೀವಿಬ್ಬರು ನೆಮ್ಮದಿಯಾಗಿ ಊಟ ಮಾಡಿ, ನಾನು ಆಟ ಆಡಿಸ್ತಿರ್ತೀನಿ, ಆಮೇಲೆ ನಾನು ಊಟ ಮಾಡ್ತೀನಿ ಅಂತ ಹೇಳಿ ಪುಟಾಣಿನ ಕರ್ಕೊಂಡು ಹೋಟೆಲೆಲ್ಲ ಒಂದೆರಡು ರೌಂಡ್ ಹಾಕ್ಕೊಂಡು ಬಂದರು. ಪುಟಾಣಿ ಕಂಟ್ರೋಲೇ ಮಾಡೋಕ್ಕಾಗ್ತಿರ್ಲಿಲ್ಲ. ಹೋಟೆಲ್ ಓನರ್ ಬಂದು ಲ್ಯಾಪ್ಟಾಪ್ ಎಲ್ಲ ಕೊಟ್ಟು ಅವನನ್ನು ಒಂದು ಸ್ವಲ್ಪ ಟೈಮ್ ಆಟ ಆಡಿಸಿದ್ರು. ಆ್ಯಂಡ್ ಇವಾಗ ಅವನಿಗೆ ಒಂದು ಬೇಬಿ ಚೇರ್ ಕೂಡ ಕೊಟ್ಟಿದ್ದಾರೆ, ಆರಾಮಾಗಿ ಕೂತು ಊಟ ಮಾಡಲಿ ಅಂತ ಹೇಳಿ. ಸೊ ಇಲ್ಲಿ ನಾನು ಅವನಿಗೆ, ನಾನು ಹೊರಗಡೆ ಯೂಶ್ವಲಿ ತಿನ್ನಿಸಲ್ಲ, ಬಟ್ ನಮ್ಮಮ್ಮ ಬೈತಿರ್ತಾರೆ, ಯಾವಾಗೆಲ್ಲ ಅಭ್ಯಾಸ ಮಾಡಿಸೋದು, ಅವನೆಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು, ಏನಿಲ್ಲ ಸೊ ಸ್ವಲ್ಪ ಕೊಡು ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿ ಅವನಿಗೆ ಕರ್ಡ್ ರೈಸ್ನ ತಿನ್ನಿಸ್ತಾ ಇದ್ದೀನಿ. ಪರವಾಗಿಲ್ಲ, ಆರಾಮಾಗಿ ಸ್ವಲ್ಪ ತಿನ್ಕೊಂಡ. ಸೊ ಇವಾಗ ಮನೆ ಕಡೆ ಹೊರಟ್ವಿ. ನೋಡ್ತಾ ಇರ್ಬೋದು ಮಳೆ ಕೂಡ ಬರ್ತಾ ಇದೆ. ಆ್ಯಂಡ್ ಹಾಗೆ ಆನ್ the way ನಾವು ಶ್ರೀರಂಗಪಟ್ಟಣ ಹೋಗಿ ಅಲ್ಲಿ ಸಂತೆ ಇರುತ್ತೆ ಇವತ್ತು, ಸಂತೆ ಹೋಗಿ ತರಕಾರಿ ಎಲ್ಲ ತಗೊಂಡು ಮನೆ ಕಡೆ ಹೊರಟ್ವಿ. ಆ್ಯಂಡ್ ಇವಾಗ ಶ್ರಾವಣ ಮಾಸ ಅಲ್ವಾ, ನಾನು ಪ್ರತಿ ಶ್ರಾವಣ ಮಾಸದಲ್ಲೂ ಎಳ್ಳುಬತ್ತಿನ ಹಚ್ತೀನಿ. ಆ್ಯಂಡ್ ಇವತ್ತು ಮೊದಲನೇ ಶ್ರಾವಣ ಶನಿವಾರ. ಸೊ ಮನೆಗೆ ಬಂದ ತಕ್ಷಣ ನಾನು ಫಟಾಫಟ್ ಅಂತ ಹೇಳಿ ಫ್ರೆಶ್ ಅಪ್ ಆಗಿ ಹರ್ಷಂಗೆ ಎಳ್ಳುಬತ್ತಿ ಎಲ್ಲ ಮಾಡಿಕೊಟ್ಟೆ. ಸೊ ಅವರು ಕೂಡ ಬೇಗನೆ ಫ್ರೆಶ್ ಅಪ್ ಆಗಿ ಹಾಗೆ ದೇವಸ್ಥಾನಕ್ಕೆ ಹೋಗಿ ಎಳ್ಳುಬತ್ತಿನ ಹಚ್ಬಿಟ್ಟು ಫಾರಮ್ ಕಡೆ ಹೋಗ್ತೀನಿ ಅಂತ ಹೇಳಿ ಹೊರಟಿದ್ದಾರೆ. ಆ್ಯಂಡ್ ನೋಡ್ತಾ ಇರ್ಬೋದು ನಮ್ಮ ಸ್ಕೂಲ್ಗೆ ಹೋಗೋ ಚಿಕ್ಕ ಮಕ್ಕಳ ಥರ ಅಲ್ಲಿಂದನೇ ಬಾಯ್ ಮಾಡಿ ಹೋಗ್ತಾ ಇದ್ದಾರೆ. ಸೊ ಕ್ಯೂಟ್ ಅಂತ ಅನಿಸುತ್ತೆ. ಓಕೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಹೊಸ ವ್ಲಾಗ್ನ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.